ಓಂ ಗುರು ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕೃಷ್ಣ. ಮಹಾತೀರ್ಥಗಳಲ್ಲಿ ಮಹಾಮಾತೆ. ಹಿಂದಿನ ದಿನ ಶ್ರೀ ಮಾತೆಯವರ ದಿವ್ಯಾನುಭವಗಳನ್ನು ಭಾವಿಸುವುದರ ಮೂಲಕ ಎನ್ನುವಲ್ಲಿಗೆ ನಿಂತಿತ್ತು. ಈ ದಿನ ಎರಡನೇ ಅಧ್ಯಾಯ, ನಿಜ ಮಹಿಮೆಯ ಮಿಂಚು. ಶ್ರೀ ಮಾತೆ ಶಾರದಾ ದೇವಿಯವರ ಕುರಿತು ಶ್ರೀರಾಮಕೃಷ್ಣರು ಒಮ್ಮೆ ಹಾಸ್ಯವಾಗಿ ನುಡಿಯುತ್ತಾರೆ, ಅವಳು ಬೂದಿ ಬಳಿದುಕೊಂಡ ಬೆಕ್ಕಿನ ಹಾಗಿದ್ದಾಳೆ ಎಂದು. ಬೆಕ್ಕು ಜನರ ಕಣ್ತಪ್ಪಿಸಲು ಬೂದಿಯಲ್ಲಿ ಹೊರಳಾಡಿ ಬಣ್ಣ ಬದಲಾಯಿಸಿಕೊಳ್ಳುತ್ತದೆ ಎಂಬುದು ಲೋಕೋಕ್ತಿ. ಸಾಮಾನ್ಯ ಜನರು ತಮ್ಮಲ್ಲಿ ಇಲ್ಲದಿರುವ ಅಥವಾ ಅತ್ಯಲ್ಪ ಪ್ರಮಾಣದಲ್ಲಿರುವ ಸದ್ಗುಣಗಳು ಇತರರಿಗೆ ಅಗಾಧವಾಗಿ ಗೋಚರಿಸಲಿ, ತಮ್ಮ ದೋಷ ರಾಶಿಗಳು ಕಾಣದೆಯೇ ಹೋಗಲಿ, ತನ್ಮೂಲಕ ಇತರರು ತಮ್ಮನ್ನು ಮಹಾವ್ಯಕ್ತಿಗಳು ಎಂದು ಮೆಚ್ಚಿ ಕೊಂಡಾಡಲಿ ಎಂಬ ದೃಷ್ಟಿಯಿಂದ ಬಣ್ಣ ಬದಲಾಯಿಸಿಕೊಳ್ಳಲು ತವಕಿಸುತ್ತಾರೆ. ಆದರೆ ಶ್ರೀ ಮಾತೆಯವರ ಸ್ವಭಾವ ಇದಕ್ಕೆ ತದ್ವಿರುದ್ಧ. ಸ್ವಯಂ ಯುಗಾವತಾರ ಶ್ರೀರಾಮಕೃಷ್ಣರ ಸಹಧರ್ಮಿಣಿಯಾಗಿ ಧರೆಗೆ ಆಗಮಿಸಿ ಶ್ರೀರಾಮಕೃಷ್ಣರಾದಿಯಾಗಿ ಯೋಗಿ ಶ್ರೇಷ್ಠರಿಂದ ಆರಾಧಿಸಲ್ಪಟ್ಟವರು ಅವರು. ಆದರೂ ಅವರು ಇರುತ್ತಿದ್ದುದು ಸಾಧಾರಣ ಹಳ್ಳಿ ಹೆಂಗಸಿನಂತೆ. ಅತ್ಯಂತ ಶ್ರದ್ಧಾಳುಗಳಾದ ಕೆಲವೇ ಕೆಲವು ಭಕ್ತರ ಮುಂದೆ ತುಂಬಾ ಅಪರೂಪಕ್ಕೊಮ್ಮೆ ಅವರು ತಮ್ಮ ನಿಜ ಸ್ವರೂಪವನ್ನು ಒಪ್ಪಿಕೊಂಡದ್ದುಂಟು, ಪ್ರಕಟಪಡಿಸಿದ್ದುಂಟು. ಇಂಥ ಅನೇಕ ಅಪರೂಪದ ಪ್ರಸಂಗಗಳು ಅವರ ಯಾತ್ರಾ ಕಾಲದಲ್ಲಿ ಘಟಿಸಿದುವು. ಆದರೆ ಯಾತ್ರಾ ಕಾಲದಲ್ಲೇಕೆ? ಒಮ್ಮೆ ಬ್ರಹ್ಮಚಾರಿಗಳೊಬ್ಬರು ಜಯರಾಂಬಟಿಯಲ್ಲಿ ಶ್ರೀಮಾತೆಯವರನ್ನು ಕೇಳುತ್ತಾರೆ, ಅಮ್ಮ, ನಿಮಗೆ ನಿಮ್ಮ ಸ್ವಸ್ವರೂಪದ ಜ್ಞಾಪಕ ಯಾವಾಗಲೂ ಇರುವುದಿಲ್ಲವೇ ಎಂದು. ಆಗ ಶ್ರೀಮಾತೆಯವರೆಂದರು, ಹಾಗೆ ಎಲ್ಲ ಸಮಯಗಳಲ್ಲೂ ಜ್ಞಾಪಕ ಇರುತ್ತದೆಯೇನಪ್ಪ?
ಹಾಗೇನಾದರೂ ಇದ್ದು ಬಿಟ್ಟರೆ ಈ ಕೆಲಸಗಳೆಲ್ಲ ನನ್ನಿಂದ ಹೇಗೆ ತಾನೇ ನಡೆಯಲು ಸಾಧ್ಯ ಹೇಳು? ಆದರೆ ಈ ಕೆಲಸ ಕಾರ್ಯಗಳ ನಡುವೆಯೂ ಕೂಡ ನನಗೆ ಇಚ್ಛೆಯಾದಾಗ ಮಹಾಮಾಯೆಯ ಲೀಲಾವಿಲಾಸ ದೃಗ್ಗೋಚರವಾಗಿ ಬಿಡುತ್ತದೆ. ತೀರ್ಥಯಾತ್ರೆಯ ಸಂದರ್ಭಗಳಲ್ಲಿ ಶ್ರೀಮಾತೆಯವರಿಗೆ ಎಡೆಬಿಡದ ದೈನಂದಿನ ಕೆಲಸ ಕಾರ್ಯಗಳಿಂದ ಸ್ವಲ್ಪ ಬಿಡುವು ದೊರೆಯುತ್ತಿತ್ತು. ಸದಾ ಅನಂತದೆಡೆಗೆ ಸಹಜವಾಗಿ ಧಾವಿಸುತ್ತಿದ್ದ ಅವರ ಮನಸ್ಸು ಈಗ ಕೆಲಸಗಳ ಒತ್ತಡವಿಲ್ಲದೆ ಸ್ವಸ್ವರೂಪದಲ್ಲಿ ಮಗ್ನವಾಗಿ ಬಿಡುತ್ತಿತ್ತು. ಇದಲ್ಲದೆ ಪವಿತ್ರ ಕ್ಷೇತ್ರಗಳಲ್ಲಿನ ತೀವ್ರ ಆಧ್ಯಾತ್ಮಿಕ ಸ್ಪಂದನಗಳೂ ಕೂಡ ಅವರು ತಮ್ಮ ಸ್ವಸ್ವರೂಪದಲ್ಲಿ ಮುಳುಗಿ ಬಿಡಲು ಪ್ರಚೋದಿಸುತ್ತಿದ್ದಿರಬೇಕು. ಹೀಗೆ ತಾವೇ ತಮ್ಮ ಮೇಲೆ ಎಳೆದುಕೊಂಡಿದ್ದ ಮಾಯೆಯ ತೆಳುವಾದ ಪರದೆ ಕಳಚಿ ಅವರ ಸ್ವರೂಪ ಪ್ರಕಟಗೊಂಡಾಗ ಅವರಿಂದ ಹೊರಹೊಮ್ಮುತ್ತಿದ್ದ ಒಂದೆರಡು ನುಡಿಗಳೇ ಅವರ ನಿಜ ಮಹಿಮೆಯನ್ನು ಪ್ರಕಾಶಪಡಿಸಿ ಬಿಡುತ್ತಿದ್ದವು. ಆದರೆ ತಮ್ಮ ನಡೆನುಡಿಯಿಂದ ಇತರರಿಗೆ ತಮ್ಮ ನಿಜ ಸ್ವರೂಪದ ಇಣುಕು ನೋಟ ಸಿಗುತ್ತಿದೆ ಎಂಬ ಸುಳಿವು ಸಿಕ್ಕಿದೊಡನೆಯೇ ಶ್ರೀಮಾತೆಯವರು ಮತ್ತೆ ಲಜ್ಜೆಯ ಆವರಣದೊಳಗೆ, ಮಾನವೀಯ ಕವಚದೊಳಗೆ ಸೇರಿಕೊಂಡು ಬಿಡುತ್ತಿದ್ದರು. ಇಷ್ಟರೊಳಗೆ ಭಕ್ತರಿಗೆ ಅವರು ಸಾಮಾನ್ಯ ಸ್ತ್ರೀಯಲ್ಲ, ಆದ್ಯಾಶಕ್ತಿ ಸ್ವರೂಪಿಣಿ ಎಂಬ ಸ್ಪಷ್ಟವಾದ ಅರಿವು ಉಂಟಾಗಿ ಬಿಡುತ್ತಿತ್ತು. ಅದು ಹೇಗೆ ಇರಲಿ, ಭಕ್ತರಿಗೆ ಆಕಸ್ಮಿಕವಾಗಿಯಾದರೂ ದೊರೆಯುತ್ತಿದ್ದುದು ಅವರ ನಿಜ ಸ್ವರೂಪದ ಮಿಂಚುನೋಟ ಮಾತ್ರ. ಶ್ರೀಮಾತೆಯವರು 1910ರ ಅಂತ್ಯಭಾಗದಲ್ಲಿ ದಕ್ಷಿಣ ಭಾರತದ ಯಾತ್ರೆ ಕೈಗೊಂಡರು. ಮಾರ್ಗ ಮಧ್ಯೆ ಅವರು ಕೊಥಾರಿನಲ್ಲಿ ಕೆಲಕಾಲ ತಂಗಿದರು. ಶ್ರೀಮಾತೆಯವರ ಪರಿವಾರದಲ್ಲಿ ಒಬ್ಬ ಭಕ್ತ ಆಹಾರ ಸೇವನೆಯ ವಿಷಯದಲ್ಲಿ ಒಂದೆರಡು ತಿಂಗಳಿಂದ ಕಟ್ಟುನಿಟ್ಟಿನ ನಿಯಮ ಪಾಲನೆ ಮಾಡಿಕೊಂಡಿದ್ದ. ಸ್ವತಃ ಶ್ರೀಮಾತೆಯವರೇ ಪ್ರಯಾಣ ಕಾಲದಲ್ಲಿ ಊಟೋಪಚಾರದ ವಿಷಯವಾಗಿ ವಿಶೇಷ ನಿಯಮ ಪಾಲನೆ ಮಾಡುತ್ತಿದ್ದುದರಿಂದ ಅವರ ಆ ನಿಯಮದಲ್ಲಿ ತಾನೂ ಸಹಭಾಗಿಯಾಗಬೇಕೆನ್ನುವುದು ಈ ಭಕ್ತನ ವಾದ. ಆದರೆ ಶ್ರೀಮಾತೆಯ ಮಾತೃಹೃದಯ ಇದನ್ನು ಸಹಿಸೀತೆ?
ಒಂದು ದಿನ ಅವರು ಅವನ ತಟ್ಟೆಯ ತುಂಬ ಅಚ್ಚುಕಟ್ಟಾಗಿ ಬಡಿಸಿ ಊಟ ಮಾಡು ಎಂದು ಕುಳಿತು ಬಿಟ್ಟರು. ಇಲ್ಲ, ನನಗಿಷ್ಟೊಂದು ಬೇಡ ಎಂದು ಅವನು ಪ್ರತಿಭಟಿಸಿದ. ಆದರೆ ಅವರ ಪ್ರೀತಿಯ ಒತ್ತಾಯದ ಮುಂದೆ ಅವನ ವಾದ ನಡೆಯಲಿಲ್ಲ. ಅಂತೂ ಅವನು ಊಟ ಮಾಡಲೇಬೇಕಾಯಿತು. ಆದರೆ ಊಟವಾದ ಮೇಲೆ ಮಾತಿನ ಸಂದರ್ಭದಲ್ಲಿ ಅವನು, ಅಮ್ಮ, ನೀವು ನನಗೆ ಮಾತ್ರ ತಟ್ಟೆ ತುಂಬ ಬಡಿಸಿ ಊಟ ಮಾಡು ಅಂತ ಹೇಳುತ್ತೀರಿ, ಆದರೆ ನೀವೇ ಸರಿಯಾಗಿ ಊಟ ಮಾಡುವುದಿಲ್ಲವಲ್ಲ, ಯಾಕೆ ಎಂದು ಕೇಳಿಯೇ ಬಿಟ್ಟ. ಆಗ ಶ್ರೀಮಾತೆಯವರೆನ್ನುತ್ತಾರೆ, ಮಗು, ನಾನು ಒಂದು ಬಾಯಿಯಿಂದ ಊಟ ಮಾಡುತ್ತೇನೆ ಅಂತ ತಿಳಿದುಕೊಂಡೆಯಾ? ಸುಮ್ಮನೆ ಹುಚ್ಚುಚ್ಚಾಗಿ ಆಡಬೇಡ, ನಾನು ಹೇಳಿದ ಹಾಗೆ ಕೇಳು. ನೀನು ಹೊಟ್ಟೆ ತುಂಬ ಊಟ ಮಾಡಲೇಬೇಕು. ಅಂದಿನಿಂದ ಅವನು ವ್ರತ ಬಿಟ್ಟು ಸರಿಯಾಗಿ ಊಟ ಮಾಡತೊಡಗಿದ. ತಾಯಿಯ ಎದುರಿನಲ್ಲಿ ಮಕ್ಕಳು ಉಪವಾಸ ಮಾಡುತ್ತೇವೆಂದರೆ ತಾಯಿ ಕರುಳು ಸಹಿಸೀತೆ? ಈ ಘಟನೆ ಅದೆಷ್ಟು ಅರ್ಥಪೂರ್ಣವಾಗಿದೆ. ಶ್ರೀಮಾತೆಯವರು ಇಲ್ಲಿ ನೇರವಾಗಿ ತಮ್ಮ ಸ್ವರೂಪ ಏನೆಂಬುದನ್ನು ತಿಳಿಸಿಕೊಡುತ್ತಿದ್ದಾರೆ. ಮಗು, ನಾನು ಒಂದು ಬಾಯಿಯಿಂದ ಊಟ ಮಾಡುತ್ತೇನೆ ಅಂತ ತಿಳಿದುಕೊಂಡೆಯಾ ಎಂಬ ಶ್ರೀಮಾತೆಯವರ ಮಾತಿನ ಮರ್ಮವೇನು? ಎಲ್ಲರೂ ಊಟ ಮಾಡುವುದು ತಮಗಿರುವ ಒಂದು ಬಾಯಿಯ ಮೂಲಕವೇ ಅಲ್ಲವೇ? ಈ ಮಾತಿನ ಮೂಲಕ ತಾವು ಸಕಲ ಜೀವಿಗಳ ಹೃದಯದಲ್ಲಿ ನೆಲೆಸಿರುವ ಅಂತರ್ಯಾಮಿನಿ. ಆ ಎಲ್ಲ ಜೀವಿಗಳ ಮೂಲಕ ಭುಜಿಸುತ್ತಿರುವವರು ತಾವೇ. ತಾವು ಪರಬ್ರಹ್ಮ ರೂಪಿಣಿ ಎಂದು ಶ್ರೀಮಾತೆಯವರು ಸೂಚಿಸುತ್ತಿದ್ದಾರೆ. ಈಗ ಆ ಭಕ್ತನಿಗೆ ತಾನು ಅರೆಹೊಟ್ಟೆ ಊಟ ಮಾಡಿದರೆ ಶ್ರೀಮಾತೆಯವರಿಗೆ ಅರೆಹೊಟ್ಟೆ ಭೋಜನ ಮಾಡಿಸಿದಂತೆ ಎಂದು ಅರಿವಾಗಿರಬೇಕು. ಏಕೆಂದರೆ ಅವನ ಮೂಲಕ ಊಟ ಮಾಡುತ್ತಿರುವವರು ಶ್ರೀಮಾತೆಯವರೇ ತಾನೇ. ಕೊಥಾರಿನಲ್ಲಿ ನಡೆದ ಮತ್ತೊಂದು ಘಟನೆ ಮೈನವಿರೇಳಿಸುವಂತಿದೆ. ಶ್ರೀಮಾತೆಯವರು ಪ್ರತಿದಿನ ಮಧ್ಯಾಹ್ನ ಊಟವಾದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ತಮ್ಮ ಶಿಷ್ಯನೊಬ್ಬನಿಂದ ಭಕ್ತಾದಿಗಳಿಗೆ ಪತ್ರಗಳನ್ನು ಬರೆಸುತ್ತಿದ್ದರು. ಸರಸ್ವತಿ ಪೂಜೆಯ ಉತ್ಸವಗಳೆಲ್ಲ ಆದ ಮೇಲೆ ಒಂದು ಸಂಜೆ ಆ ಶಿಷ್ಯ ಎಂದಿನಂತೆ ಪತ್ರ ಬರೆಯಲು ಬಂದಿದ್ದಾನೆ. ಆದರೆ ಶ್ರೀಮಾತೆ ಅನ್ಯಮನಸ್ಕರಾಗಿ ಒಂದಿಷ್ಟೂ ಅಲ್ಲಾಡದೆ ಕಾಲು ಚಾಚಿಕೊಂಡು ಕುಳಿತಿದ್ದಾರೆ.
ಅವರ ಕಣ್ಣುಗಳೇನೋ ತೆರೆದುಕೊಂಡಿವೆ, ದೃಷ್ಟಿ ಮಾತ್ರ ಪ್ರಪಂಚದಾಚೆಗೆ ಹೊರಟು ಹೋಗಿದೆ. ಅವರ ಮನಸ್ಸಿನಲ್ಲೇನಿದೆ, ಅವರೇನು ಆಲೋಚಿಸುತ್ತಿರಬಹುದು ಅರಿಯಬಲ್ಲವರಾರು? 10-15 ನಿಮಿಷ ಹೀಗೇ ಕಳೆಯಿತು. ಇದ್ದಕ್ಕಿದ್ದಂತೆ ಅವರು ನಿದ್ರೆಯಿಂದ ಎಚ್ಚೆತ್ತವರಂತೆ ಮೈ ತಿಳಿದರು. ಬಳಿಯಲ್ಲಿದ್ದ ಶಿಷ್ಯನನ್ನು ನೋಡಿ, ಓ, ಎಷ್ಟು ಹೊತ್ತಾಯಿತು ನೀನು ಬಂದು ಎಂದರು. ಶಿಷ್ಯನೆಂದ, ಬಹಳ ಹೊತ್ತೇನು ಆಗಲಿಲ್ಲ. ಅವರ ಕಿವಿಗೆ ಆ ಉತ್ತರ ಮುಟ್ಟಿತೋ ಇಲ್ಲವೋ ತಿಳಿಯಲಿಲ್ಲ. ಅವರು ಮತ್ತೆ ಅದೇ ಭಾವದಲ್ಲಿ ತನ್ಮಯರಾದರು. ಹೊರಗಡೆಯ ಪರಿವೆ ಕಳಚಿತು. ತಮ್ಮಷ್ಟಕ್ಕೆ ತಾವೇ ಹೇಳಿಕೊಳ್ಳತೊಡಗಿದರು, ಮತ್ತೆ ಮತ್ತೆ ಅವತರಿಸುತ್ತಲೇ ಇರಬೇಕೇ? ಇದಕ್ಕೆ ಕೊನೆಯೇ ಇಲ್ಲವೇ? ಶಿವಶಕ್ತಿ ಜೊತೆಯಾಗಿಯೇ ಬರುತ್ತಾರೆ. ಎಲ್ಲಿ ಶಿವನೋ ಅಲ್ಲೇ ಶಕ್ತಿ, ಬೇರೆ ದಾರಿಯೇ ಇಲ್ಲ. ಆದರೂ ಜನಕ್ಕೆ ಇದು ತಿಳಿಯುವುದಿಲ್ಲ. ಇದೇ ಧಾಟಿಯಲ್ಲಿ ಬಹಳ ಹೊತ್ತಿನವರೆಗೆ ಈ ಸ್ವಗತ ಸಂಭಾಷಣೆ ಮುಂದುವರಿಯಿತು. ಈಗ ಅವರು ಪುನಃ ಹೇಳತೊಡಗಿದರು, ಶ್ರೀರಾಮಕೃಷ್ಣರು ಜೀವಕೋಟಿಗಳ ಉದ್ಧಾರಕ್ಕಾಗಿ ಮತ್ತೆ ಮತ್ತೆ ಅವತರಿಸಬೇಕಾಗುತ್ತದೆ. ಏಕೆಂದರೆ ಅವರೆಲ್ಲ ಖಂಡಿತವಾಗಿ ಶ್ರೀರಾಮಕೃಷ್ಣರಿಗೆ ಸೇರಿದವರೇ. ಹೀಗೆನ್ನುತ್ತಾ ತಮ್ಮ ಹಿಂದಿನ ಅನುಭವದ ಒಂದು ಮಾತನ್ನು ಆಡಿದರು. ನಾನು ಕಣ್ಣಾರೆ ಕಾಣುತ್ತಿದ್ದೇನೆ, ಶ್ರೀರಾಮಕೃಷ್ಣರೇ ಎಲ್ಲ ರೂಪಗಳಲ್ಲೂ ಇದ್ದಾರೆ. ಕುರುಡರು, ಕುಂಟರು ಎಲ್ಲ ಅವರೇ. ಜೀವಿಗಳ ನೋವು ವೇದನೆಗಳೆಲ್ಲ ಶ್ರೀರಾಮಕೃಷ್ಣರದೇ. ಆದ್ದರಿಂದ ಅವರೆಲ್ಲರ ದುಃಖ ನಿವಾರಣೆಗಾಗಿ ನಾನೂ ಶ್ರಮಿಸಬೇಕಾಗಿದೆ. ನನ್ನ ವೈಯಕ್ತಿಕ ಸುಖ, ವಿಶ್ರಾಂತಿ, ನಿದ್ರೆಗಳನ್ನು ತೊರೆದು ಸಕಲ ಜೀವಿಗಳ ಯೋಗಕ್ಷೇಮಕ್ಕಾಗಿ ದುಡಿಯುವುದೊಂದೇ ಮಾರ್ಗ. ಸಕಲ ಜೀವರ ಹಿತಚಿಂತನೆಯೇ ನನ್ನ ಕರ್ತವ್ಯ. ಎಲ್ಲರಿಗೂ ವಿಶ್ರಾಂತಿ ಉಂಟು, ನನಗೆ ಮಾತ್ರ ವಿಶ್ರಾಂತಿಯೇ ಇಲ್ಲ. ಹೀಗೆ ಅವರ ಉನ್ನತ ಭಾವರಾಜ್ಯದ ಮಾತುಕತೆ ಮುಂದುವರೆದಿತ್ತು. ಈ ವೇಳೆಗೆ ದೇವರ ಕೋಣೆಯಲ್ಲಿ ಸಂಜೆಯ ಆರತಿಯ ಗಂಟೆ ಬಾರಿಸಿತು. ಶ್ರೀಮಾತೆಯವರ ಚಿಂತನ ಪ್ರವಾಹ ಇದ್ದಕ್ಕಿದ್ದಂತೆ ಭಂಗವಾಯಿತು. ತಕ್ಷಣ ಅವರು ಎಚ್ಚೆತ್ತು ಅಲ್ಲಿಗೆ ಹೋಗಿ ಆರತಿಯಲ್ಲಿ ಭಾಗವಹಿಸಿದರು. ಜೀವಕೋಟಿಗಳ ಉದ್ಧಾರಕ್ಕಾಗಿ ಅವತರಿಸಿದ ಸಾಕ್ಷಾತ್ ಜಗನ್ಮಾತೆಯೇ ತಾವು ಎನ್ನುವುದನ್ನು ಶ್ರೀಮಾತೆಯವರು ಬಾಯಿ ತಪ್ಪಿ ಹೊರಗೆಡಹುತ್ತಿದ್ದಾರೆ. ಸಮಯ ಆಯ್ತು ಸರ್.
ದಕ್ಷಿಣ ಭಾರತ ಯಾತ್ರೆಯ ಅಂಗವಾಗಿ ಶ್ರೀಮಾತೆಯವರು ರಾಮೇಶ್ವರಕ್ಕೆ ಭೇಟಿ ನೀಡಿದರು. ಈ ಕ್ಷೇತ್ರದ ಸುಪ್ರಸಿದ್ಧ ಪುರಾತನ ರಾಮೇಶ್ವರ ದೇವಾಲಯದಲ್ಲಿ ಅವರು ರಾಮೇಶ್ವರ ಲಿಂಗದ ದರ್ಶನ ಮಾಡಿದಾಗ ಅದ್ಭುತ ಸ್ವಾರಸ್ಯವೊಂದು ನಡೆಯಿತು. ಅನಚ್ಛಾದಿತ ಶಿವಲಿಂಗವನ್ನು ನೋಡಿದೊಡನೆ ಅಪ್ರಯತ್ನವಾಗಿ ಅವರ ಬಾಯಿಂದ ಒಂದು ಉದ್ಗಾರ ಹೊಮ್ಮಿತು. ನಾನು ಹಿಂದೆ ಹೇಗೆ ಬಿಟ್ಟು ಹೋಗಿದ್ದೇನೋ ಈಗಲೂ ಹಾಗೆಯೇ ಇದೆ ಎಂದು. ಹತ್ತಿರದಲ್ಲೇ ನಿಂತಿದ್ದ ಸ್ವಾಮಿ ಧೀರಾನಂದರಿಗೆ ಹಾಗೂ ಇತರ ಭಕ್ತರಿಗೆ ಇದು ಕೇಳಿಸಿಬಿಟ್ಟಿತು. ತಕ್ಷಣ ಅವರೆಲ್ಲ ಕುತೂಹಲಿತರಾಗಿ, ಹಾ, ಏನೆಂದಿರಿ ತಾಯಿ ಎಂದು ಕೇಳಿದರು. ಆಗ ಶ್ರೀಮಾತೆಯವರು ಮೈ ತಿಳಿದು ನಗುಮೊಗದಿಂದ, ಏನಿಲ್ಲ, ಏನೋ ಅರ್ಥವಿಲ್ಲದ ಮಾತು ಹೊರಬಂತು ಅಷ್ಟೇ ಎಂದು ಮಾತು ತೇಲಿಸಿಬಿಟ್ಟರು. ಅವತ್ತಿಗೆ ಆ ವಿಷಯ ಅಲ್ಲಿಗೆ ನಿಂತಿತು. ಆದರೆ ಮುಂದೆ ಅವರು ಕಲ್ಕತ್ತಕ್ಕೆ ಹಿಂತಿರುಗಿದ ಮೇಲೆ ಕೋಯಾಲ ಪಾರಾದ ಭಕ್ತ ಕೇದಾರನಾಥ ಒಮ್ಮೆ ಮಾತಿನ ಸಂದರ್ಭದಲ್ಲಿ, ಅಮ್ಮ, ರಾಮೇಶ್ವರನನ್ನು ನೋಡಿ ನಿಮಗೇನೆನ್ನಿಸಿತು ಎಂದು ಕೇಳಿದ. ಅದಕ್ಕೆ ಶ್ರೀಮಾತೆಯವರು ಒಂದು ಬಗೆಯ ಉತ್ಸಾಹದಿಂದ, ಮಗು, ಅವನು ನಾನು ಹಿಂದೆ ಹೇಗೆ ಇಟ್ಟಿದ್ದೇನೋ ತದ್ವತ್ ಹಾಗೆಯೇ ಇದ್ದಾನೆ ಎಂದು ಉತ್ತರಿಸಿದರು. ಆ ಸಮಯಕ್ಕೆ ಸರಿಯಾಗಿ ಪಕ್ಕದ ಜಗುಲಿಯ ಮೂಲಕ ಹೋಗುತ್ತಿದ್ದ ಗುಲಾಬ್ ಮಾಳ ಚುರುಕು ಕಿವಿಯ ಮೇಲೆ ಬಿತ್ತು ಈ ಮಾತು. ಆಗ ಅವಳು ಅಲ್ಲೇ ನಿಂತು ಉತ್ಸುಕಳಾಗಿ, ಏನಮ್ಮ, ಏನೆಂದಿರಿ ನೀವು ಎಂದು ಕೇಳಿದಳು. ಶ್ರೀಮಾತೆಯವರು ಚಕಿತರಾದರು. ಆದರೂ ಕೂಡಲೇ ಸುಧಾರಿಸಿಕೊಂಡು, ಎಲ್ಲಿ ಇನ್ನೇನು ಅಂದೆ ನಾನು? ನೀವೆಲ್ಲ ರಾಮೇಶ್ವರವನ್ನು ಹೇಗೆ ವರ್ಣಿಸಿದ್ದೀರೋ ಅದು ಹಾಗೇ ಇರುವುದನ್ನು ಕಂಡು ಬಹಳ ಆನಂದವಾಯಿತು ಅಂದೆ ಎಂದರು. ಆದರೆ ಗುಲಾಬ್ಮ ಅಷ್ಟು ಬೇಗ ಸುಮ್ಮನಾಗುವವಳಲ್ಲ. ಇಲ್ಲ ತಾಯಿ, ನಾನೆಲ್ಲ ಸರಿಯಾಗಿ ಕೇಳಿಸಿಕೊಂಡೆ. ಈಗ ನೀವು ಮಾತು ಬದಲಾಯಿಸುವುದು ಸರಿಯಲ್ಲ. ಕೇದಾರನೇ ಅದಕ್ಕೆ ಸಾಕ್ಷಿಯಾಗಿದ್ದಾನೆ. ಏನೆನ್ನುತ್ತಿ ಕೇದಾರ್, ಹೌದೋ ಇಲ್ಲವೋ ಎನ್ನುತ್ತಾ ಯಾವ ಉತ್ತರಕ್ಕೂ ಕಾಯದೆ ನಡೆದೇ ಬಿಟ್ಟಳು. ಈ ವಿಷಯವನ್ನು ಎಲ್ಲರಿಗೂ ತಿಳಿಸಿಬಿಡುತ್ತೇನೆ ಎಂದು. ಜಯರಾಮಕೃಷ್ಣ. ಶಾಂತಿ ಮಂತ್ರ. ಓಂ ಪ್ರಿಯತಾಂ ಪುಂಡರೀಕಾಕ್ಷ ಸರ್ವಯಜ್ಞೇಶ್ವರೋ ಹರಿಃ. ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಓಂ ಶಾಂತಿ ಶಾಂತಿ ಶಾಂತಿ. ಜಯ ರಾಮಕೃಷ್ಣ.